ರೀ, ಮನೆ ಆಸ್ತಿ ಪತ್ರ ಏನು ಕಾಣ್ತಾ ಇಲ್ಲ. ನೀವು ನೋಡಿದ್ರೆ ಕಿಸ್ಕೊಂಡ್ ಕಿಸ್ಕೊಂಡ್ ಆರಾಮಾಗಿದ್ದೀರಲ್ಲ, ಏನ್ರಿ ಸಮಾಚಾರ? ನನಗೆ ಗೊತ್ತು ನೀವೇ ಯಾರಿಗಾನ ಕೊಟ್ಟಿರ್ತೀರಾ, ನೀವು ಬೊಲಾರ್ಯಾರು ನನಗೆ ಗೊತ್ತು ಬಿಡಿ, ನೀವು ಕೊಟ್ಟಿರ್ತೀರಾ ಅಂತ ಹೇಳ್ಬಿಟ್ಟು ಈಗ ಮೂರ್ಬಾ ದಿನಗೆ ನೀವು ಪುತ್ರ ಎಲ್ಲ ಐತೆ ಅಂತ ಹೇಳಿ ಸುಮ್ಕೆನೆ ನನಗೆ ತಿಕ್ಲತ್ತಿಸ್ಬೇಡಿ, ಸುಮ್ಕೆನೆ ಹೇಳಿ ಯಾರು ಕೊಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು. ಅವನ ಅಜ್ಜಿನ ಬಡಿಯ, ನಿಮ್ಮ ಆಸ್ತಿ ಎಲ್ಲ ನಿಮ್ಮ ಹೆಸರ್ನಾಗ ಇದ್ದಿದ್ದೇನೆ ತಪ್ಪಾಯ್ತು ಬಿಡಿ. ಒಂದೊಂದ್ಕಿತ ಒಂದೊಂದ್ ಥರ ವಿಲ್ ಬರೀತೀರಾ ನೀವು. ಆ will paper ಎಲ್ಲ ಇಲ್ವಂತೆ, ಲಾಯರಪ್ಪಂಗೆ ಫೋನ್ ಹಾಕಿದ್ದೆ, will paper ಎಲ್ಲ ಕಿತ್ಕೊಂಡು ಹೋದ್ರು ಹೊರ್ದಾಕಿದ್ರು ಅಂತ ಹೇಳಿದ್ರಲ್ಲ ಲಾಯರು. ನೀವು ಏನು ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ಹೇಳಿ ಬಸಿ. ನೀವು ಹಿಂಗೆಲ್ಲ ನಮಗೆ ಮೋಸ ಮಾಡಬೇಡಿ ನೀವು. ಅದು ಏನಾಯ್ತು ಏನು ಸಮಾಚಾರ ಅಂತ ಮೊದ್ಲು ಹೇಳಿ.
ಅಪ್ಪ, ನನ್ನಂತೂ ನೆಮ್ಮದಿಯಾಗಿ ಬಿಡ ಇರಕನ ಬುಡಿ ಬಂಗಾರಿ. ಇಷ್ಟ ದಿನ ನನಗೆ ತಲೆನೇ ಓಡ್ತಿರ್ಲಿಲ್ಲ, ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅಂತ ಹೇಳ್ಬಿಟ್ಟು. ಇವಾಗ ನಂಗೆ ಒಂಥರ ಚಂದಾಗಿ ತಲೆ ಓಡ್ತೈತೆ. ಇಷ್ಟ ದಿನ ಬರೀ ನೀನ್ ಹಾಕಿರೋ ತಿಂದು, ನೀನ್ ಮಾಡಿರೋ ತಿಂದು, ನೀನ್ ಅಂದಿದ್ದು ಅನ್ನಿಸ್ಕೊಂಡು ನನಗೂ ಸಾಕಾಗೋಗ್ಬಿಟ್ಟೈತೆ. ಆಸ್ತಿ ಎಲ್ಲ ನನ್ನ ಹೆಸರ್ನಾಗ ಇದ್ದೆ ನೀನೇ ಇಷ್ಟ ಆಟ ಆಡಿಸ್ತೀಯ. ನೀನ್ ಏನಾರ ಎಲ್ಲ ನಿನ್ನ ಹೆಸರ್ನಾಗ ಇದ್ದಿದ್ರೆ ನಂಗೆ ಮರ್ವಾದಿ ಕೊಡ್ತಾ ಇದ್ದ ಹೇಳು. ನಾಲ್ಕು ಕಾಸು ಮರ್ವಾದಿನೂ ಕೊಡ್ತಾ ಇರ್ಲಿಲ್ಲ. ಈಗ ನೋಡು, ದೇವ್ರೇ ನನಗೊಂದು ಅವಕಾಶ ಕೊಟ್ಟವನಿ, ಆರಾಮಾಗಿರು ಆರಾಮಾಗಿರು ಅಂತ ಹೇಳ್ಬಿಟ್ಟು. ಅದಕ್ಕೇನೆ ಆರಾಮಾಗಿದ್ದೀನಿ ನೋಡು. ಸುಮ್ಮನೆ ನನಗೆ ತಲೆ ತಿಂದ್ಬಿಟ್ಟು ಪುತ್ರ ಎಲ್ಲ ಐತೆ ಅಲ್ಲಿ ಅಂತ ಕೇಳ್ಬೇಡ. ಎಲ್ಲೋ ಬಿದ್ದಿರ್ತವೆ, ಹುಡಿಕತಿಯ ಹುಡಿಕ, ಇಲ್ಲಾಂದ್ರೆ ಹೋಗು. ನಾನು ಫಾರಿನ್ ಟ್ರಿಪ್ ಹೋಯ್ತಾ ಇದ್ದೀನಿ. ನಾನು ಫಾರಿನ್ ಟ್ರಿಪ್ಗೆ.
ಅಯ್ಯೋ ನಿಮ್ಮ ಅನ್ಕ ಇವಾಗ ಆ ಏನು ಫಾರಿನ್ ಟ್ರಿಪ್ ಹೋಯ್ತಾ ಇದ್ದೀರೇ?
ಹೂನೇ, ಫಾರಿನ್ ಟ್ರಿಪ್ ಹೋಯ್ತಾ ಇದ್ದೀನಿ. ನೋಡು, ಕಾಸು ಪಾಸು ಎಲ್ಲ ಹಾಕ್ಬಿಟ್ಟು ಹೋಯ್ತೀನಿ. ಒಂದ್ ತಿಂಗಳು ಹೋಯ್ತೀನಿ, ಬರಕ್ಕೆ ಇಲ್ಲ ಇಲ್ಲಿಗೆ. ಅಮ್ಮ, ಅಮ್ಮ.
ಏಳ ಬಿಡತದೆ.
ಅಮ್ಮ, ಯಪ್ಪ ಐತಲ್ಲ ಯಪ್ಪ, ಮನೆ ಮ್ಯಾಲೆ ಜಮೀನ್ ಮ್ಯಾಲೆ ಎಲ್ಲಾ ಕಡೆನೂ ಸಾಲ ತಗೊಬಿಟ್ಟೈತೆ ಕಣಮ್ಮ.
ಏನ್ಲ ಬೊಗಳ್ತಿದ್ಯಾ ನೀನು? ಮನೆ ಪತ್ರ ಆಸ್ತಿ ಪತ್ರ ಎಲ್ಲ ಇಕ್ಕಿ ಸಾಲ ತಗೊಂಡವನ? ಯಾರ್ ತಗೊಂಡವನ್ಲ ಸಾಲ್ವಾ?
ಬ್ಯಾಂಕ್ ಅವ್ರಿಗೆ ಮನೆ ಅಡೈಕವ್ರೆ. ಆಮೇಕಿಂದ ಇನ್ನ ಸಣ್ಣ ಪುಟ್ಟ ಜಮೀನುಗಳು ಅದು ಇದು ಎಲ್ಲನೂ ಕೊಟ್ಬಿಟ್ಟು ಲಕ್ಷ ಲಕ್ಷ ನೀ ಸಾಲ ತಗೊಬಿಟ್ಟೈತೆ ಕಣಮ್ಮ ಅಪ್ಪ.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಮಕ್ಕಿಷ್ಟು ಬೆಂಕಿ ಹಾಕ, ನಿಂಗೆ ಬರ್ಬಾರ್ದು ಬರ ಆಪದ್ ಬಂದು ಚಾಪೆ ಸುತ್ಕೊಂಡು ಹೋಗ, ನಿನ್ಗೆ ಎಲ್ಲ ಬಂದಿರೋದು? ಆಸ್ತಿ ಪತ್ರ ಎಲ್ಲೋಯ್ತು ಎಲ್ಲೋಯ್ತು ಅಂತ ಹುಡ್ಕಾಡ್ತಾ ಇದ್ರೆ ಆಸ್ತಿ ಪತ್ರನೆಲ್ಲ ಇಕ್ಬಿಟ್ಟು ಸಾಲ ತಗೊಬಿಟ್ಟಿದ್ಯಾ ನೀನು? ಅಯ್ಯೋ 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 ಅಯ್ಯೋ, ನಿನ್ಗೆ ಏನ್ ಬಂದಿರೋದು ದೊಡ್ಡ ರೋಗ ಅಂತೀನಿ. ಅಯ್ಯೋ, ಈಗ ಏನಪ್ಪ ಮಾಡ್ಲಿ, ಹೆಂಗಪ್ಪ ಬಿಡಿಸ್ಕೊಂಬಿಟ್ ಬರ್ಲಿ? ನಿಮ್ಗೆ ಯಾಕ್ರಿ ಬೇಕಿತ್ತು ಅಷ್ಟೊಂದು ಲಕ್ಷ ದುಡ್ಡು?
ಯಾಕೆ ನಾನೇನು ಟ್ರಿಪ್ ಹೋಗ್ಬಾರ್ದಾ? ನಾನು ಫಾರಿನ್ ಟ್ರಿಪ್ ಹೋಗೋಣ ಅಂತ ಅನ್ಕೊಂಡಿವ್ನಿ. ಎಲ್ಲ ಫಾರಿನ್ ರೌಂಡ್ ರೌಂಡ್ ಹೊಡ್ಕೊಬಿಟ್ಟು ಬರ್ತೀನಿ. ಯಾ ಹೆಂಡತಿ ಮಕ್ಕಳು ಯಾರು ಬೇಡ ಅಂತ ನಿರ್ಧಾರ ಮಾಡ್ಬಿಟ್ಟಿದೀನಿ ನಾನಂತೂ. ಯಾವ ಹೆಂಡತಿ ಮಕ್ಳು ನನ್ ಕಷ್ಟಕ್ಕಾಗಲ್ಲ, ಯಾವ ಹೆಂಡತಿ ಮಕ್ಳು ನಮ್ಗೆ ಏನು ಇಕ್ಕಕ್ಕಿಲ್ಲ. ಎಲ್ಲನೂ ಅವ್ರ ಸುಖ ನೋಡ್ಕೊಳ್ಳೋರೇನೆ. ಅದಕ್ಕೆ ನಾವೆಲ್ಲ ಪಿಲಾನ್ ಮಾಡ್ಕೊಂಡು ಎಲ್ರೂ ಫಾರಿನ್ ಹೋಯ್ತಾ ಇದೀವಿ. ಅದಕ್ಕೆ ಹೊಸಿ ದುಡ್ಡು ಬೇಕಿತ್ತಲ್ಲ, ಎಲ್ಲ ದುಡ್ಡು ನೀನು ನಿನ್ನ ಮಗ ಇಬ್ರೇ ಬಸ್ಸಿಕತ್ತಾ ಇದ್ರಿ. ನನಗೇನಾರು 10 ರೂಪಾಯಿ ಕೊಟ್ಟಿದ್ರೆ ನೀವು ನನಗೆ ಖರ್ಚಿಗೆ ಅಂತ ಹೇಳಿ? ಇಲ್ಲ, ಇಲ್ಲಿ ಗಂಟ ಕೊಟ್ಟಿಲ್ಲ ನೋಡೇ. ನನ್ನ ಮನೆ, ನನ್ನ ಆಸ್ತಿ, ನನ್ನ ಇಷ್ಟ. ನಾನು ಏನಾರ ಮಾಡ್ಕತೀನಿ, ಅದನ್ನ ಯಾರು ಕೇಳಂಗಿಲ್ಲ, ಸರಿನೇ?
ಅಯ್ಯೋ, ನಿಮ್ ಬಾಯಿಗೆ ಇಷ್ಟು ಮಣ್ಣಾಕ. ಇಷ್ಟೊಂದು ಆಸ್ತಿ ಐತೆ, ಇಷ್ಟೊಂದು ಆಸ್ತಿ ಮೇಲೆಲ್ಲ ಸಾಲ ತಕೊಬಿಟ್ರೆ ಸುಮ್ಮನೆ ಬಿಡ್ತಾರೇನ್ರಿ ಸಾಲಗಾರರು? ನಾನು ಹೆಂಗ್ ಬಡ್ಡಿ ವಸೂಲಿ ಮಾಡ್ತಾ ಇದ್ನೋ ಅವರು ಹಂಗೆ ಬಂದು ಬಡ್ಡಿ ವಸೂಲಿ ಮಾಡ್ಬಿಟ್ಟು ಎಲ್ಲ ಒಮ್ಮಕ್ನಾಗ ಏನೇ ಬಡ್ದು ಬಾಯಿಗೆ ಹಾಕೊಂಡು ಹೋಯ್ತಾರೆ. ಅಯ್ಯೋ ರೀ, ಯಾರ್ಯಾರ ತಗನ ಸಾಲ ಇಸ್ಕೊಳ್ಳಿ. ಆ ಪಟೇಲಪ್ಪ, ಊರ್ಗೌಡ್ರು ಅವ್ರ ತಗೆಲ್ಲ ಇಸ್ಕೊಬಿಟ್ಟಿದ್ರ ಸಾಲ್ವಾ? ಅವರೆಲ್ಲ ಕಾಯ್ಕೊಂಡಿರ್ತಾರ್ರಿ ಬಡ್ದು ಬಾಯಿಗೆ ಹಾಕೊಳಕ್ಕೆ. ನಿಮ್ಗೆ ಏನ್ರಿ ಬಂದಿರೋದು ಅಡ್ರೋಗ ನಿಮ್ಗೆ? ಇಂಥ ಕೆಲಸ ಯಾಕ್ರಿ ಮಾಡಿದ್ರಿ? ಜೈಲ್ಗೆ ಹೋಗಿ ಬರೋ ಅಷ್ಟೊತ್ತಿಗೆ ನಮ್ಮನ್ನ ಮುಳುಗುಸಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಬಿಟ್ಟಿದ್ರಲ್ರಿ. ನಿಮ್ಗೇನು ಮಾನ ಮರುವದಿ ಅನ್ನೋದು ಏನೂ ಇಲ್ವಾ? ನಿಮ್ಗೆ ಏನಾರ ಸ್ವಲ್ಪನಾದ್ರೂ ಮಕ್ಕಳು ಮರಿಯವ್ರೆ, ಹೆಂಡ್ತಿ ಅವಳೆ ಅನ್ನೋದು ನಿಮ್ಗೇನು ಅನ್ನಿಸ್ಲೇ ಇಲ್ವಾ? ಹಿಂಗೆಲ್ಲ ಸಾಲ ಮಾಡ್ಕೊಂಡು ಕುಂತಿದ್ದೀರಲ್ಲ, ಆ ಫಾರಿನ್ ಟ್ರಿಪ್ ಹೋಗ್ಲಿಲ್ಲ ಅಂದ್ರೆ ನಿಮ್ಗೆ ಏನಾಯ್ತದೆ? ಎಲ್ಗೋಗಿ ಏನಾಗ್ಬೇಕು? ನಿನ್ನ ಹೆಂಡತಿ ಮಕ್ಕಳೆಲ್ಲ ಬೀದಿಗೆ ಬರಕಿಲ್ವಾ ಹೇಳು?
ಸಾಕ್ ಸುಮ್ಕಿರ್ಲೈ, ಕಂಡಿದ್ದೀನಂತೆ ಹೆಂಡ್ತಿನಂತೆ ಹೆಂಡ್ತಿ, ಮಕ್ಳಂತೆ ಮಕ್ಳು. ನೀನ್ ಯಾವಾಗೂ ಮಗಳು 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 ಅಂತ ಹೋಯ್ತೀಯ. ಈ ನನ್ ಮಗ ಯಾವಾಗೂನುವೆ ಈಚೆ ಕಡೆ ಚಂಗ್ಲು ಚಂಗ್ಲು ತರ ಅಲ್ಕೊಂಡು ಓಡಾಡ್ತಿರ್ತಾನೆ. ನಿಮ್ಮಂತ ಪೋರ್ಟ್ವೆಂಟಿಗಳಿಗೆ ನಾನು ಆಸ್ತಿ ಮಾಡಿಕ್ಕಿ ನಿಮ್ಮಂತ ಪೋರ್ಟ್ವೆಂಟಿಗಳಿಗೋಸ್ಕರ ನಾನು ಇಷ್ಟು ಕಷ್ಟಪಡ್ಬೇಕಿನಿ? ಮೈ ಬಾಕ್ಸ್ ದುಡ್ಕೊಂಡ್ ತಿಂದ್ರೆ ಏನ್ ಬಂದ್ರೆ ನಿಮ್ಗೆ ದೊಡ್ಡ ರೋಗ? ಅಂತ ಚಿಂದಂತ ಸೊಸೆನ ಮನೆಯಿಂದ ಈಚೆ ಕಡೆಗೆ ಹಾಕ್ಬಿಟ್ಟು ನೀವೇ ಚೆನ್ನಾಗಿರ್ಬೇಕು ಅಂದ್ರೆ ಹೆಂಗೇಳು? ಆ ಪಾಪ ಹುಡುಗಿ ಅಂತ ಒಳ್ಳೆ ಮಗ, ಅವಳಿಗೆ ಯಾಮರ್ಸೋದು? ಆಸ್ತಿಯಿಂದಾನೆ ತಾನೇ ಎಲ್ಲ ಆಯ್ತಿರೋದು. ಈಗೆಲ್ಲ ಸಾಲ ಮಾಡಿದೀನಿ ನೋಡು. ನೀವು ಜೈಲ್ಗೆ ಹೋಗಿದ್ರಲ್ಲ, ಆವಾಗ ಒಂದು ರೌಂಡ್ ಟ್ರಿಪ್ ಹೋಗ್ಬಿಟ್ಟು ಬಂದಿದ್ದೀನಿ. ಹಬ್ಬಬ್ಬಬ್ಬ, ಏನು ಅಂತ ಹೇಳ್ತೀಯ ಟ್ರಿಪ್ಪು? ನನಗಂತೂ ಅದ್ರ ಬಗ್ಗೆ ವರ್ಣನೆ ಮಾಡಕ್ ಪದಗಳೇ ಇಲ್ಲ ಬಿಡು, ಅಂತ ಸಂದಕ್ಕಿರೋ ಟ್ರಿಪ್ ಅದು. ಅದಕ್ಕೆ ಇವಾಗ ಇನ್ನೂ ದೊಡ್ಡದಾಗಿ ಟ್ರಿಪ್ಪು. ಎಲ್ಲಿ ಏನದು ವಿಮಾನದಾಗ ಹೋಯ್ತಿದೀವಿ ನಾವು. ವಿಮಾನದಾಗ ಹೋಗೋದು, ವಿಮಾನದಾಗ ಬರೋದು ಟ್ರಿಪ್ಪು, ಸರಿನಾ? ಏನ್ ಮಾಡ್ಕೋತಿರೋ ಮಾಡ್ಕೊಳ್ಳಿ, ನಾನು ಕೂಳಕಲ್ಲಲ್ವಾ? ಇಷ್ಟ ದಿನ ಏನಾದ್ರು ಕೂಳಾಕಿದ್ದೀನಿ ನನಗೆ? ಇನ್ನು ನಾನೇನು ಕೇಳಕ್ಕಿಲ್ಲ ಬಿಡು. ನಿನ್ನಂತ ಹೆಂಡ್ತಿಗೆ, ನಿನ್ನಂತ ಇಂಥ ಮಕ್ಳುಗಳಿಗೆ ಹಿಂಗ್ ಬುದ್ಧಿ ಕಲಿಸಿದ್ರೆ ನಿನಗೆ ಬುದ್ಧಿ ಕಲ್ತ್ಕೊಳ್ಳೋದು, ಇಲ್ಲ ಅಂದ್ರೆ ಬುದ್ಧಿ ಕಲ್ತ್ಕೊಳಕಿಲ್ಲ, ಬೋರ್ಡ್. ಅಯ್ಯೋ ಅಯ್ಯೋ ಅಪ್ಪ, ನೀನೆಲ್ಲ ಹಿಂಗ್ ಕೊಟ್ಬಿಟ್ಟು ಹಿಂಗ್ ಮಾಡ್ಬಿಟ್ರೆ ನಮ್ಮ ಮುಂದಿನ ಭವಿಷ್ಯ ಹೇಳು, ಏನ್ ಮಾಡನಿ ಅಂತ ಹೇಳ್ಬಿಟ್ಟು ಮುಂದಿನ ಭವಿಷ್ಯ ಹೇಳು. ನಾವೆಲ್ಲ ಜೀವನ ಮಾಡೋದು ಹೆಂಗೆ? ನಾವೆಲ್ಲ ಬೀದಿಗೆ ಬಂದ್ಬಿಡಕ್ಕಿಲ್ವಾ? ಹೆಂಗೋ ಆಸ್ತಿ ಇತ್ತು, ನೆಮ್ಮದಿಯಾಗಿ ಎಲ್ಲನೂ ಜೀವನ ಮಾಡ್ಕೊಂಡು ಆರಾಮಾಗಿದ್ವಿ. ಈಗ ನೋಡಿದ್ರೆ ಏನು ಇರಕ್ಕಿಲ್ಲ, ಎಲ್ಲ ಆಡ ಇಕ್ಬಿಟ್ಟಿದ್ದೀರಾ, ಎಲ್ಲೆಲ್ಲಿ ಇಕ್ಕಿದಿರೋ ಗೊತ್ತಿಲ್ಲ. ಆಸ್ತಿ ಪತ್ರ ಅದಕ್ಕೆ ಕಾಣೆ ಆಗೋಗ್ಬಿಟ್ಟವ. ಈಗ ಏನ್ ಮಾಡ್ಬೇಕಪ್ಪ ನಮ್ ಜೀವನಕ್ಕೆ? ಯಾಕಪ್ಪ ಇಂಥ ಕೆಲಸ ಮಾಡ್ಬಿಟ್ಟೆ ನೀನು? ಅಯ್ಯೋ ತಗೊಂಡ್ ನನ್ನ ಮಗನೇ, ಗಂಡ್ಸಲ್ವೇನ್ಲ ನೀನು? ಗಂಡ್ಸು. ನಾನುನುವೆ ಕಷ್ಟಪಟ್ಟು ದುಡ್ದ್ಬಿಟ್ಟು ಮಾಡಿರೋದೇ ನೀನು ಆಸ್ತಿ ಎಲ್ಲನೂ. ಕಷ್ಟಪಟ್ಟು ನಿನ್ ವಯಸ್ಸಾಗಿಲ್ಲ, ನಿನಗಿನ್ನ ಚಿಕ್ಕ ವಯಸ್ಸಾಗಿಂದ ಕಷ್ಟಪಟ್ಟು ಬೊಗ್ಗು ದುಡ್ದು ಏನೋ ಖರ್ಚು ಮಾಡ್ದಿದ್ದಂಗೆ ಕಷ್ಟಪಟ್ಟು ನನ್ನ ಮುಂದೆ ಚೆನ್ನಾಗಿರ್ಬೇಕು, ನನ್ನ ಹೆಂಡತಿ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಮಾಡಿದ್ದಕ್ಕೆ ನೀವೆಲ್ಲ ಸೇರ್ಕೊಂಡು ಏನ್ ಮಾಡಿದ್ರಿ ನನಗೆ? ಸರಿಯಾಗಿ ಮಾಡಿದ್ರಿ ಅಲ್ವಾ? ಅದಕ್ಕೆ ನಾನು ಸರಿಯಾಗಿ ಮಾಡ್ತೀನಿ ನಿಮ್ಗೆ. ನನ್ನ ಇಷ್ಟ, ನಾನು ಏನಾರ ಮಾಡ್ಕೋತೀನಿ. ನೀನ್ ಗಂಡ್ಸಲ್ವಾ, ದುಡಿಲ್ಲ ನೀನುನುವೆ, ದುಡ್ಡು ತೋರ್ಸು.
ರೀ, ಮುರ್ವಾ ದಿನಾಗೆ ದುಡ್ಡು ವಾಪಸ್ ಕೊಟ್ಬಿಡಿ. ದುಡ್ಡು ವಾಪಸ್ ಕೊಟ್ಬಿಟ್ಟು ಮುರ್ವಾ ದಿನಾಗೆ ಏನೈತೆ ಪತ್ರ ಎಲ್ಲ ಬಿಡಿಸ್ಕೊಂಬಿಟ್ಟು ಬಾ ಹೋಗಿ. ಯಾವ ಪಾರಿನೂ ಬೇಡ, ಯಾವ ಗಿರಿನೂ ಬೇಡ. ನಮ್ಗೆ ಯಾಕ್ರಿ ಬೇಕು? ಕೋಟ್ ಕೊಟ್ಟಿರೋರು ಹೋಯ್ತಾರೆ, ನಮ್ಮ ತಾಗ ಏನೈತಿ ಅಂತ ಹೋಗ್ಬೇಕು. ಜಮೀನ್ ಗಿಮೀನೆಲ್ಲ ಅಡ ಇಕ್ಬಿಟ್ಟು ಟ್ರಿಪ್ ಹೋಗಂತದ್ದು ಏನು ಬಂದೈತಿ ನಿಮಗೆ ಫಾರಿನ್ ಟ್ರಿಪ್ಪು? ನೀವು ಎತ್ಕೊಂಬಿಟ್ಟು ಬರೋಗಿ. ಸುಮ್ಕೇನೆ ಪತ್ರಗಳೆಲ್ಲ ವಾಪಸ್ ಎತ್ಕೊಂಬಿಟ್ಟು ಬಂದ್ರೆ ಸರಿ, ಇಲ್ಲ ಅಂತಂದ್ರೆ ನಾನೇನಿಲ್ಲ. ನಿಮ್ಮನ್ನ ಮನೆ ಒಳಗಡೆ ಸೇರ್ಸಕ್ಕಿಲ್ಲ, ಎಲ್ಲ ಪತ್ರನೂ ತರಲಿಲ್ಲ ಅಂತಂದ್ರೆ.
ಯಾವ್ದಲ್ಲೇ ನಿನ್ ಮನೆ ಇದು? ನನ್ ಮನೆ ಏನಿಯ? ನನ್ ನನ್ನನ್ನೇ ನೀನು ನಾಯಿ ಥರ ನೋಡ್ತಿದ್ದೆ ಅಲ್ವಾ? ನೋಡು, ನನ್ನ ಮನೆಗೆ ನಾನೇ ಅತಿಥಿಯಾಗಿ ಹೋಗ್ಬಿಟ್ಟಿದ್ದೆ. ಈಗ ನೋಡು, ಏನ್ ಮಾಡ್ಕತೀಯ ಮಾಡ್ಕ. ನನಗೆ ಕಷ್ಟಪಟ್ಟು ಅಲ್ಸಿ ಮಾಡಿ ಎಲ್ಲ ಮಾಡ್ಬಿಟ್ಟು ದುಡ್ಕೊಂಡೆ ಅಲ್ವಾ? ಈಗ ದುಡ್ಕೊಳ್ರಿ. ನೋಡು, ಕಷ್ಟಪಟ್ಟು ಎಂಜಾಯ್ ಮಾಡ್ಬಿಟ್ಟು ಆಮೇಗಿಂದ ಬೇಕಾದ್ರೆ ದುಡ್ದ್ಬಿಟ್ಟು ತೀರ್ಸಕ್ ಆಗಂಗಿದ್ರೆ ತೀರಿಸ್ತೀನಿ, ಇಲ್ಲ ಅಂದ್ರೆ ತೀರಿಸ್ಕೊಳ್ರಿ ನೀವೇನೇನಿಯ. ನಿಮ್ಮನ್ನ ಇಷ್ಟು ವರ್ಷ ಸಾಕಿಲ್ವಾ? ನಾನೊಂದ್ 2 ವರ್ಷ ನನ್ನ ಸಾಕ್ರಿ, ಗೊತ್ತಾಯ್ತದೆ. ಬೊಡೆ ತಗೊಂಡ್ ತಕೊಂಬಂದು.
ಅಯ್ಯೋ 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 ಅಯ್ಯೋ, ನಿನ್ನಂತ ಗಂಡನ್ ಕಟ್ಕೊಂಡ್ರೆ ನಾನು ಮೆಟ್ ಮೆಟ್ ತಗೊಂಡ್ ನೋಡ್ಕೋಬೇಕು ನಾನು. ನನಗೆ ಬುದ್ಧಿ ಇಲ್ಲ, ಮೆಟ್ ತಗೊಂಡ್ ನೋಡ್ಕೊಂಡ್ಲೇಬೇಕು. ಏನೋ ಗಂಡ ಗಂಡ ಅಂತ ನಂಬಿ ಆಸ್ತಿ ಎಲ್ಲ ನಿಮ್ಮ ಹೆಸ್ರನಾಗ ಇದ್ದಿದ್ದಕ್ಕೆ ಸರಿಯಾಗೇ ಮಾಡಿದ್ರಿ. ಅವತ್ತೇ ನಮ್ಮ ಅಮ್ಮ ಹೇಳಿದ ಮಾತು ಕೇಳ್ಬೇಕಿತ್ತು. ಬ್ಯಾಡ ನನ್ನ ಮಗನ ಗಂಡು ಗಂಡು ನಂಬೇಡ, ನಿನ್ನ ಹೆಸ್ರಿಗೆ ಮಾಡಿಸ್ಕಂತ ಎಷ್ಟು ಹೇಳಿದ್ಲು ನಮ್ಮಮ್ಮ. ನಾನೇ ಕೇಳಲಿಲ್ಲ. ಗಂಡ ಅಲ್ವಾ, ಇರ್ಲಿ ಬಿಡು, ಹೆಣ್ಣು ಹೆಣ್ಮಕ್ಳ ಹೆಸ್ರಿಗೆ ಯಾಕೆ ಅಂತ ಸುಮ್ಮನಾದ್ರೆ ಎಂತ ಕೆಲಸ ಮಾಡ್ಬಿಟ್ಟ ಕಣಲ್ಲ ನೀನು. ಐತೆ ನಿಂಗೆ ಸರಿಯಾಗೈತೆ, ಮಾಡ್ತೀನಿ ನಿಂಗೆ. ಆಸ್ತಿ ಪತ್ರ ಎಲ್ಲೆಲ್ಲ ಐತೆ ನೋಡಿ ಎಲ್ಲ ಬುಡಿಸ್ಕೊಂಬಿಟ್ಟು ಬಂದು ನನ್ನ ಹೆಸ್ರಿಗೆ ಮಾಡಿಸ್ಕೊತೀನಿ, ನೋಡ್ತಾ ಇರು.
ಅಮ್ಮ, ಈಗ ಏನಮ್ಮ ಮಾಡೋದು? ಆಸ್ತಿ ಪಾಸ್ತಿ ಎಲ್ಲನೂ ಹೊಗೆ ಯಾಕಂತಲ್ಲಮ್ಮ. ಈಗ ಆಸ್ತಿ ಗಿಸ್ತಿ ಏನು ಇರಕ್ಕಿಲ್ಲ ಕಣಮ್ಮ ನಮ್ಗೆ. ಏನ್ ಮಾಡೋದು ಅಂತಾನೆ ಅರ್ಥ ಆಯ್ತಿಲ್ಲ.
ನಿಮ್ಮ ಅಪ್ಪ ನೋಡ್ಲಾ ಮಣ್ಣು ತಿನ್ನೋ ಕೆಲಸ ಮಾಡಿರೋದು. ನಿಮ್ಮ ಅಪ್ಪ ಹಿಂಗೆ ಮಾಡ್ತಾನೆ ಅಂತ ನಾನು ಕನ್ಸು ಮನ್ಸಾಗ ಅನ್ಕೊಂಡಿರ್ಲಿಲ್ಲ. ಲೋಪರ್ ನನ್ನ ಮಗ ಎಂಥ ಕೆಲಸ ಮಾಡ್ಬಿಟ್ಟ ಕಣ ನಿಮ್ಮ ಅಪ್ಪ. ಆ ಅನ್ಯಾಯವಾಗಿ ಹಾಳು ಮಾಡ್ಬಿಟ್ನಲ್ಲೋ ನಿಮ್ಮಪ್ಪ ನಮ್ಮನ್ನ. ನೋಡು ಮಗ, ಹಿಂಗೆ ಇದ್ರಾಗಕ್ಕಿಲ್ಲ. ಯಾರ್ಯಾರಿಗೆ ಸಾಲ ಕೊಟ್ಟವನೇ, ಎಲ್ಲೆಲ್ಲಿ ಸಾಲ ಕೊಟ್ಟವನೇ, ಎಷ್ಟೆಷ್ಟು ಸಾಲ ತಗೊಂಡವನೇ ಪ್ರತಿಯೊಂದು ವಿಚಾರಿಸ್ಕೊಂಬಿಟ್ಟು ಬಾ. ನೋಡ್ಬಿಟ್ಟು ನೀಟಾಗಿ ಎಲ್ಲ ಸಾಲನೂ ತೀರ್ಸ್ಕೊಳ್ಳನಿ, ಸರಿನಾ? ಇಲ್ಲ ಅಂತಂದ್ರೆ ನಿಮ್ಮ ಅಪ್ಪ ಚೊಂಬು ಕೊಟ್ಬಿಡ್ತಾನೆ. ಹೆಂಗಾನ ಮಾಡಿ ಸಾಲ ತೀರಿಸ್ಬಿಟ್ಟು ಆಸ್ತಿ ಗಿಸ್ತಿ ಎಲ್ಲನೂ ನಮ್ಮ ಹೆಸ್ರು ಮಾಡಿಸ್ಕೊಬಿಡೋಣ. ನಿಮ್ಮ ಅಪ್ಪನ ಆಮೇಕಿಂದ ಉಗಿದು ಬಿಟ್ಬಿಡೋಣ. ನೋಡು, ಈ ವಿಷಯ ಯಾರಿಗೂ ಹೇಳಕ್ ಹೋಗ್ಬೇಡ ಶಾನೆ, ಸರಿನಾ? ಹೋಗು, ಫಸ್ಟ್ ಹೋಗ್ಬಿಟ್ಟು ಎಲ್ಲನೂ ವ್ಯವಸ್ಥೆ ಮಾಡ್ಕೊಂಡು ಎಲ್ಲ ವಿಚಾರ ಮಾಡ್ಕೊಂಬಿಟ್ಟು ಬಾ ಹೋಗು. ನಮ್ಮ ವೀರಪ್ಪರ ಒಡವೆ ಎಲ್ಲ ಅವಳು ಕೊಡ್ತೀನಿ ಅಂತ ಹೇಳೋಳಲ್ಲ ಮನೆಯಾಳಿ, ಅವಳ ಹತ್ರ ಇಸ್ಕೊಂಬಿಟ್ಟು ಬಂದು ಮಾರವೆಲ್ಲ ಮಾರ್ಬಿಟ್ಟು ಎಲ್ಲ ಸಾಲನ ತೀರಿಸ್ಬಿಟ್ಟು ಆಸ್ತಿನ ವಾಪಸ್ ತಗೊಳ್ಳೋಣ. ಹೋಗು ಸರ್ನ.
ಸರಿಯಮ್ಮ, ಆಯ್ತು. ಅಪ್ಪ ಎಷ್ಟು ಸಲ ಮಾಡೈತ ಏನ್ ಕತೆಯೋ ಒಂದೂ ಗೊತ್ತಿಲ್ಲ. ಆದ್ರೂ ನಾನು ಹೋಗ್ಬಿಟ್ಟು ಇದು ಮಾಡ್ಕೊಬಿಟ್ಟು ಬರ್ತೀನಿ ಇರು. ನಮ್ಮ ಅಪ್ಪಂಗೆ ಯಾಕೆ ಬಂತೋ ಇಂಥ ದುರ್ಬುದ್ಧಿ.
ಥು, ಒಂದು ವಾರ ಮನೆಗಿಲ್ಲ ಅಂದರೆ ಎಡವಟ್ಟು ಮಾಡಾಕ್ಬಿಡ್ತಾರಲ್ಲ ನನ್ನ ಗಂಡ. ಏನು ಬಂದಿರೋದಿ ನನ್ನ ಮಗಂಗೆ ಇವನಿಗೆ? ಒತ್ಗಾಲ ಬಂದೈತಿ ಏನೋ, ಒತ್ಗಾಲ ಬಂದೈತಿ ಲೋಪರ್ ನನ್ನ ಮಗಂಗೆ, ನನ್ನ ಗಂಡಂಗೆ. ಅಯ್ಯೋ ದೇವ್ರೇ, ನನ್ನ ಆಸ್ತಿ ಕೈ ತಪ್ಪೋಗಿದ್ದಂಗೆ ನೋಡ್ಕೊಳಪ್ಪ ನೀನೇನೇನೆ.